ವೈದ್ಯರು ಮತ್ತು ರೋಗಿಗಳಿಗಾಗಿ ಕುರಿತ A B D M myth buster ಮಾಡ್ಯೂಲ್ಗೆ ಸ್ವಾಗತ. ಈ ಕಲಿಕಾ ಮಾಡ್ಯೂಲ್ನ ಕೊನೆಯಲ್ಲಿ ಎ ಬಿ ಡಿ ಎಂ ಬಳಸುವ ಬಗ್ಗೆ ವೈದ್ಯರು ಮತ್ತು ರೋಗಿಗಳು ಹೊಂದಿರಬಹುದಾದ ಸಾಮಾನ್ಯ ಕಾಳಜಿಗಳನ್ನು ನೀವು ಅರ್ಥಮಾಡಿಕೊಳ್ಳಲು ಮತ್ತು ಪರಿಹರಿಸಲು ಸಾಧ್ಯವಾಗುತ್ತದೆ. ಎ ಬಿ ಡಿ ಎಂ ಬಳಕೆದಾರರಿಗೆ ಎರಡು ವಿಶಾಲವಾಗಿರುವ ಕಾಳಜಿಗಳಿವೆ. ರಾಹುಲ್ ಅವರ ಪತ್ನಿ ರಾಧಿಕಾ ಅವರಂತಹ ರೋಗಿಗಳು ಮತ್ತು ಗ್ರಾಹಕರು ತಮ್ಮ ಆರೋಗ್ಯ ದಾಖಲೆಗಳ ಗೌಪ್ಯತೆಯ ಬಗ್ಗೆ ಚಿಂತಿತರಾಗಿದ್ದಾರೆ. ಎರಡು. ಡಾಕ್ಟರ್ ರಶೀದ್ ಅವರಂತಹ ವೈದ್ಯರು ಮತ್ತು ಆರೋಗ್ಯ ಸೌಲಭ್ಯ ಪೂರೈಕೆದಾರರು ರೋಗಿಗಳು ಮತ್ತು ಗ್ರಾಹಕರೊಂದಿಗಿನ ತಮ್ಮ ತೊಡಗಿಸಿಕೊಳ್ಳುವಿಕೆಯನ್ನು ಟ್ರ್ಯಾಕಿಂಗ್ ಬಗ್ಗೆ ಭಯಭೀತರಾಗಿದ್ದಾರೆ. ಅವರ ಕಾಳಜಿಗಳು ಮತ್ತು ಆತಂಕಗಳನ್ನು ನಿವಾರಿಸಲು ಪ್ರಯತ್ನಿಸೋಣ. ನಾವು ಹಿಂದಿನ ಮಾಡ್ಯೂಲ್ಗಳಲ್ಲಿ ಚರ್ಚಿಸಿದಂತೆ ಎ ಬಿ ಡಿ ಎಂ ಕೇವಲ ರೋಗಿಯ ದಾಖಲೆಗಳ ಪಟ್ಟಿಯನ್ನು ಮಾತ್ರ ನಿರ್ವಹಿಸುತ್ತದೆಯೇ ಹೊರತು ನಿಜವಾದ ರೋಗಿಯ ದಾಖಲೆಗಳನ್ನು ಅಲ್ಲ. ಎ ಬಿ ಡಿ ಎಂ ಯಾವುದೇ ರೋಗಿಯ ಮಾಹಿತಿಯನ್ನು ಸಂಗ್ರಹಿಸುವುದಿಲ್ಲ. ಉದಾಹರಣೆಗೆ, ರಾಹುಲ್ ಅವರು ಡಾಕ್ಟರ್ ರಶೀದ್ ಅವರ ಕ್ಲಿನಿಕ್ಗೆ ಲ್ಯಾಬ್ ವರದಿಯನ್ನು ರಾಹುಲ್ ನೀಡಿದಾಗ ನಿಜವಾದ ಲ್ಯಾಬ್ ಡೇಟಾವು ಲ್ಯಾಬ್ ಸೌಲಭ್ಯದಲ್ಲಿ ಉಳಿಯುತ್ತದೆ ಮತ್ತು ನಿರ್ದಿಷ್ಟ ಅವಧಿಯವರೆಗೆ ಡಾಕ್ಟರ್ ರಶೀದ್ ಅವರೊಂದಿಗೆ ಹಂಚಿಕೊಳ್ಳಲಾಗುತ್ತದೆ. ರೋಗಿಗೆ ಸಂಬಂಧಿಸಿದ ಎಲ್ಲಾ ಮಾಹಿತಿಯನ್ನು ಎಲ್ಲಿ ಮಾಹಿತಿಯನ್ನು ರಚಿಸಲಾಗಿದೆಯೋ ಅಲ್ಲಿಯೇ ಸಂಗ್ರಹಿಸಲಾಗುತ್ತದೆ. ಉದಾಹರಣೆಗೆ, ಲ್ಯಾಬ್ರೋಟರಿ ರಿಪೋರ್ಟ್ಗಳು ಲ್ಯಾಬ್ರೋಟರಿಗಳಲ್ಲಿಯೇ ಉಳಿಯುತ್ತವೆ ಮತ್ತು ಆಸ್ಪತ್ರೆಯ ದಾಖಲೆಗಳು ಆಸ್ಪತ್ರೆಗಳಲ್ಲಿ ಮಾತ್ರ ಉಳಿಯುತ್ತವೆ. ರಾಹುಲ್ ಅವರಿಂದ ಪ್ರವೇಶ ಅನುಮತಿ ಪಡೆದ ಡಾಕ್ಟರ್ ರಶೀದ್ ಕೂಡ ರಾಹುಲ್ ಒಪ್ಪಿಗೆ ನೀಡಿದ ಅವಧಿಗೆ ಮಾತ್ರ ಲ್ಯಾಬ್ ಡೇಟಾವನ್ನು ನೋಡಬಹುದು ಮತ್ತು ಪ್ರವೇಶಿಸಬಹುದು. ರಾಹುಲ್ ಅವರ ಅನುಮತಿಯಿಲ್ಲದೆ ಅವರ ಲ್ಯಾಬ್ ಟೆಸ್ಟ್ ಫಲಿತಾಂಶಗಳನ್ನು ಯಾರೂ ನೋಡಲು ಸಾಧ್ಯವಿಲ್ಲ. ಮತ್ತೊಂದೆಡೆ, ರಾಹುಲ್ ತನ್ನ ವೈಯಕ್ತಿಕ ಸಾಧನ ಅಥವಾ ಹೆಲ್ತ್ ಲಾಕರ್ನಲ್ಲಿ ತನ್ನ ಆರೋಗ್ಯ ದಾಖಲೆಗಳ ನಕಲನ್ನು ಸಂಗ್ರಹಿಸಲು ಆಯ್ಕೆ ಮಾಡಬಹುದು. ಎ ಬಿ ಡಿ ಎಂ ರೋಗಿಯ ವಹಿವಾಟು ಡೇಟಾವನ್ನು ಪ್ರಾದೇಶಿಕ ಮತ್ತು ವಿಶಾಲ ಮಟ್ಟದಲ್ಲಿ, ಅದು ಆರೋಗ್ಯ ಸಂಬಂಧಿತ ಪ್ರಕರಣಗಳಲ್ಲಿ ಯಾವುದೇ ಪ್ರವೃತ್ತಿಗಳನ್ನು ಗುರುತಿಸಲು ಮಾತ್ರ ಸಂಗ್ರಹಿಸುತ್ತದೆ ಎಂದು ಅರ್ಥಮಾಡಿಕೊಳ್ಳಬೇಕು. ಜನಸಂಖ್ಯೆ, ಆರೋಗ್ಯ, ರೋಗದ ಮಾದರಿಗಳು, ಅಪಾಯದ ಅಂಶಗಳು ಇತ್ಯಾದಿಗಳಲ್ಲಿನ ಪ್ರವೃತ್ತಿಗಳನ್ನು ಗುರುತಿಸಲು ಆರೋಗ್ಯ ಅಧಿಕಾರಿಗಳು ಮತ್ತು ಸಂಶೋಧಕರಿಗೆ ಸಹಾಯ ಮಾಡಲು ಈ ವೈಶಿಷ್ಟ್ಯವು ಭವಿಷ್ಯದಲ್ಲಿ ಅರ್ಥಪೂರ್ಣ ಒಳನೋಟಗಳನ್ನು ಒದಗಿಸುತ್ತದೆ. ಈಗ ಆರೋಗ್ಯ ವೃತ್ತಿಪರರು ಮತ್ತು ಆರೋಗ್ಯ ಫೆಸಿಲಿಟಿಗಳ ಕಾಳಜಿಗಳನ್ನು ಎ ಬಿ ಡಿ ಎಂ ನಲ್ಲಿ ಹೇಗೆ ಪರಿಹರಿಸಲಾಗುತ್ತದೆ ಎಂಬುದನ್ನು ನೋಡೋಣ. ಎ ಬಿ ಡಿ ಎಂ ನಲ್ಲಿ ರೋಗಿಗಳ ಸಂಖ್ಯೆ, ವಿಧಿಸಿದ ಶುಲ್ಕ ಅಥವಾ ವೈಯಕ್ತಿಕ ಮಟ್ಟದಲ್ಲಿ ನೀಡಲಾಗುವ ಚಿಕಿತ್ಸೆಯನ್ನು ಪತ್ತೆಹಚ್ಚಲು ಯಾವುದೇ ಮಾರ್ಗವಿಲ್ಲ. ಆದ್ದರಿಂದ ಎ ಬಿ ಡಿ ಎಂ ವೈದ್ಯರು ಅಥವಾ ಆಸ್ಪತ್ರೆಯ ಒಟ್ಟಾರೆ ವ್ಯವಹಾರವನ್ನು ಟ್ರ್ಯಾಕ್ ಮಾಡಲು ಸಾಧ್ಯವಿಲ್ಲ. ಈ ಮಾಡ್ಯೂಲ್ನಲ್ಲಿ ಸಂಶೋಧನೆ ಮತ್ತು ನೀತಿ ನಿರೂಪಕರಿಗೆ ಡೇಟಾದ ಒಟ್ಟುಗೂಡಿಸುವಿಕೆ ಮತ್ತು ಅನಾಮಧೇಯೀಕರಣ, ವ್ಯವಹಾರಗಳನ್ನು ಟ್ರ್ಯಾಕ್ ಮಾಡದಿರುವುದು ಅಥವಾ ವೃತ್ತಿಪರರ ಅಭ್ಯಾಸದ ಬಗ್ಗೆ ನಾವು ಕಲಿತಿದ್ದೇವೆ.
ಎಬಿಡಿಎಂ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ಎಬಿಡಿಎಂ ವೆಬ್ಸೈಟ್ಗೆ ಭೇಟಿ ನೀಡಿ ಮತ್ತು ನಮ್ಮ ಸಾಮಾಜಿಕ ಜಾಲತಾಣ ಮಾಧ್ಯಮಗಳಲ್ಲಿ ನಮ್ಮನ್ನು ಅನುಸರಿಸಿ.